ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ರೀ Lactifiber syrup ಬಗ್ಗೆ. Lactifiber syrup ಅಂದ್ರೆ ಏನು, ಯಾವ್ಯಾವ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಡ್ತಾರ, ಇದ್ರೊಳಗೆ ಮೇನ್ ಕಂಟೆಂಟ್ ಏನ್ ಇರ್ತೈತಿ, ಯಾವ ಪ್ರಮಾಣದಾಗ ಇದನ್ನ ಸೇವನೆ ಮಾಡಬೇಕು, ಎಷ್ಟು ದಿನ ಇದ್ರ ಸೇವನೆ ಮಾಡಬೇಕು, ಇದನ್ನ ತಗೊಂಡ್ರೆ ಏನೇನ್ ಸೈಡ್ ಎಫೆಕ್ಟ್ ಆಗುತ್ತೆ, ಯಾರಿದ್ರ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬಾರ್ದು, ಈ ಸಿರಪ್ ಯಾವ ರೀತಿ ಕೆಲಸ ಮಾಡುತ್ತೆ, ಇದ್ರ ಸಬ್ಸ್ಟಿಟ್ಯೂಟ್ ಏನು, ಮೂಲ್ಯ ಎಷ್ಟು, ಎಲ್ಲಿಂದ ಇದನ್ನ ಖರೀದಿ ಮಾಡಬಹುದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋದ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನ ಮಿಸ್ ಮಾಡದೆ ನೋಡಿ. Lactifiber syrup ನೋಡ್ರಿ, ಇದು ಒಂದು ಅಲೋಪತಿಕ್ ಸಿರಪ್ ಮತ್ತೆ ಇದು ಒಂದು ಟೈಪ್ ಶುಗರ್ ರೀ. ಇದನ್ನ ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ಡಾಕ್ಟರ್ ನೋಡ್ರಿ, ನಿಮ್ಗೆ ಏನಾರ Constipation ಮಲಬದ್ಧತೆ ಸಮಸ್ಯೆ ಐತಂದ್ರ, ಇಲ್ಲ ಹೆಪಾಟಿಕ್ ಎನ್ಸೆಫೆಲೋಪತಿ, ಇದು ನೋಡ್ರಿ ಒಂಥರದ್ದು ಲಿವರ್ ಸಮಸ್ಯೆ ಇದೆ, ಲಿವರ್ ಡಿಸಾರ್ಡರ್. ಈ ತರ ಪೇಷಂಟ್ ಏನೇನ್ ಲಕ್ಷಣ ಆಗ್ತಾವಪ್ಪ ಅಂದ್ರೆ ಭ್ರಮ್ ಭ್ರಮದಾಗಿರ್ತಾನ ಪೇಷಂಟ್, ಕೈ ಕಾಲು ಬಹಳ ಜೊತೆ ಬಿದ್ದು ಶೇಕ್ ಆಗ್ತಿರ್ತಾವ, ಟ್ರೆಮರ್ಸ್ ಇರ್ತಾವ, ನಿದ್ರೆ ಸಮಸ್ಯೆ ಇರ್ತೈತಿ, ಮತ್ತ ಅವ ಯಾವಾಗ ಬೇಕು ಅವಾಗ ಮೂರ್ಛೆ ಹೋಗ್ತಿರ್ತಾನ, ಇವೆಲ್ಲ ಸಮಸ್ಯೆ ಇರ್ತಾವ್ರಿ ಪೇಷಂಟಿಗೆ. ಇವೆರಡು ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ಡಾಕ್ಟರ್ ಇದನ್ನ ಬರೆದು ಕೊಟ್ಟಿರ್ತಾರ. ಈಗ ಇದ್ರ ಒಳಗಡೆ ಮೇನ್ ಕಂಟೆಂಟ್ ಏನೈತೆ ಅಂತ ನಾನು ನಿಮ್ಗೆ ತಿಳಿಸ್ಬೇಕಂದ್ರೆ ನೋಡ್ರಿ, ಪ್ರತಿ ಹದಿನೈದು ಎಂ ಎಲ್ Lactifiber syrup ಏನಿದೆ ಅದ್ರೊಳಗ ಲ್ಯಾಕ್ಟಿಟಾಲ್ ಹತ್ತು ಗ್ರಾಮ್ ಇರ್ತೈತ್ರಿ. ಮತ್ತೆ ಲ್ಯಾಕ್ಟಿಟಾಲ್ ಇದು ನೋಡ್ರಿ ಒಂದು ಡೈಸ್ಯಾಕರೈಡ್ ಶುಗರ್, ಎಲ್ಲಿಂತ್ರ ಉತ್ಪನ್ನ ಆಗುತ್ತಪ್ಪ ಅಂದ್ರೆ ಲ್ಯಾಕ್ಟೋಸ್ ಲಿಂತ್ರ. ಇದು ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿ ಯಾವ್ದಪ್ಪ ಅಂದ್ರೆ ಸನ್ ಫಾರ್ಮಾಸ್ಯೂಟಿಕಲ್ ಲಿಮಿಟೆಡ್. ಮತ್ತೆ ಇದನ್ನ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಳಗ ಸ್ಟೋರ್ ಮಾಡ್ಬೇಕಾಗ್ತೈತಿ. ಇದ್ರೊಳಗೆ ಪ್ರಿಸರ್ವೇಟಿವ್ ಬೆಂಜೋಯಿಕ್ ಆಸಿಡ್ ಹಾಕಿರ್ತಾರ. ಮತ್ ಈ ಸಿರಪ್ ನೋಡ್ರಿ ನಿಮ್ ರಕ್ತದ ಒಳಗಡೆ ಅಮೋನಿಯಂ ಲೆವೆಲ್ಸ್ ಏನಿರ್ತಾವ ಅದನ್ನ ಕೂಡ ಕಡಿಮೆ ಮಾಡ್ತೈತಿ. ಅದು ನಿಮ್ ಬ್ರೈನಿಗೆ ಬಹಳ ಹಾರ್ಮ್ಫುಲ್ ಎಫೆಕ್ಟ್ಸ್ ಕೂಡ ಉಂಟು ಮಾಡ್ತೈತ್ರಿ. ಈಗ ಇದ್ರದ್ದು ಡೋಸೇಜ್ ಬಗ್ಗೆ ತಿಳಿಸ್ಕೊಡ್ತೀನಿ. ಡಾಕ್ಟರ್ ಯಾವ ಪ್ರಮಾಣದಾಗ ನಿಮ್ಗೆ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ. ಇಲ್ಲಿ ನೋಡ್ರಿ, ನಾನು ಅಡಲ್ಟ್ ಡೋಸೇಜ್ ಬಗ್ಗೆ ಹೇಳ್ಕೊಡ್ತೀನಿ. ಯಾರ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಮೇಲೆ ಇದ್ದಾರೆ, ಪುರುಷ ಇರ್ಬೋದು ಮಹಿಳೆ ಇರ್ಬೋದು. ಸೊ ನೋಡ್ರಿ, ಡಾಕ್ಟರ್ ನಿಮ್ಗೆ ಇದನ್ನ ಹದಿನೈದ್ಲಿಂತ್ರ ಮೂವತ್ತು ಎಂ ಎಲ್ ಸಿರಪ್ ಡೈಲಿ ರಾತ್ರಿ ಊಟ ಆದ ನಂತರ ಡೈರೆಕ್ಟ್ ತಗೊಳಕ್ ಹೇಳಿರ್ತಾರೆ. ಅಂದ್ರೆ ಹದಿನೈದ್ಲಿಂತ್ರ ಮೂವತ್ತು ಎಂ ಎಲ್ ಒಳಗೆ ಎಷ್ಟು ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ ಅಷ್ಟು ನೀವು ಡೈರೆಕ್ಟ್ ತಗೋಬಹುದು. ಇಲ್ಲ ಈ ಸಿರಪ್ ಡಾಕ್ಟರ್ ನಿಮ್ಗೆ ಎಷ್ಟು ಹೇಳ್ಯಾರ ಅದನ್ನ ನೀವು ಒಂದು ಗ್ಲಾಸ್ ಯಾವ್ದಾರ ಫ್ರೂಟ್ ಜ್ಯೂಸ್ ಹಣ್ಣಿನ ರಸದ ಜೊತೆಗೆ ಮಿಕ್ಸ್ ಮಾಡ್ಕೊಂಡು, ಇಲ್ಲ ಒಂದ್ ಗ್ಲಾಸ್ ನೀರ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಕೂಡ ಕುಡಿಬಹುದ್ರಿ. ಇಲ್ಲ ನಿಮ್ ಡಾಕ್ಟರ್ ಹೇಳಿದ ಪ್ರಕಾರ ಕೂಡ ನೀವು ಇದನ್ನ ಉಪಯೋಗ ಮಾಡಬಹುದು. ಈಗ ಡೈಲಿ ರೆಕಮೆಂಡೆಡ್ ಇಂಟೇಕ್ ಎಷ್ಟಪ್ಪ ಲ್ಯಾಕ್ಟಿಟಾಲ್ ಅಂದ್ರಪ್ಪ, ಈಗ ನೋಡ್ರಿ ಇಪ್ಪತ್ತು ಗ್ರಾಮ್ ಪ್ರತಿದಿನ ಇದ್ರದ್ದು ಡೈಲಿ ರೆಕಮೆಂಡೆಡ್ ಡೋಸ್ ಇರ್ತೈತ್ರಿ. ಈಗ ಇದ್ರ ಸೈಡ್ ಎಫೆಕ್ಟ್ಸ್ ಏನು? ಸೊ ನೋಡ್ರಿ, ಸೈಡ್ ಎಫೆಕ್ಟ್ಸ್ ಎಲ್ಲರಿಗೆ ಆಗಂಗಿಲ್ಲ, ಕೆಲವೊಂದು ಜನಕ್ಕೆ ಮಾತ್ರ ಆಗೋದು. ಆದ್ರೆ ಏನಾಗ್ಬೋದು, ಹೊಟ್ಯಾಗ ಬಹಳ ಜಾಸ್ತಿ ಗ್ಯಾಸ್ ಆಗೋದು, ಹೊಟ್ಯಾಗ ಒಂದ್ ನಮೂನಿ ಕ್ಯೂಚ್ ಹಿಡ್ದಂಗ ಆಗೋದು, ಹೊಟ್ಟಿ ನಿಬಾರ್ ಆಗೋದು, ಹೊಟ್ಟಿ ಉಬ್ಬಿ ಬಿಡೋದು, ಇವೆಲ್ಲ ಸೈಡ್ ಎಫೆಕ್ಟ್ ಆಗ್ಬೋದು. ಇದಕ್ಕೆ ಯಾರು ಸೇವನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕಾಂಟ್ರಾ ಇಂಡಿಕೇಶನ್ ಏನು ನೋಡ್ರಿ, ಗರ್ಭವತಿ ಮಹಿಳೆಯವರು ಮತ್ತು ಯಾವ ತಾಯಿ ಅಂದ್ರೆ ತಮ್ಮ ಮಕ್ಕಳಿಗೆ ಸ್ತನಪಾನ ಮಾಡಿಸ್ತಿರ್ತಾರ, ಡಾಕ್ಟರ್ ಸಲಹೆ ಇರಲಾರ್ದ ಉಪಯೋಗ ಮಾಡ್ಬೇಡ್ರಿ. ಮತ್ತೆ ನಿಮ್ಗೇನಾದ್ರೂ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಸಮಸ್ಯೆ ಐತಂದ್ರ, ನೀವು ಹಾಲು ಕುಡಿದ್ರೆ ನಿಮ್ಗೆ ಎಲರ್ಜಿಕ್ ರಿಯಾಕ್ಷನ್ ಆಗುತ್ತೆ, ಹಾಲು ನಿಮ್ಗೆ ಆಗಿ ಬರಂಗಿಲ್ಲ ಅಂದ್ರ ನಿಮ್ ಡಾಕ್ಟರ್ಗೆ ತಿಳಿಸ್ರಿ. ಯಾಕಂದ್ರೆ ಇದ್ರೊಳಗೆ ಮೇನ್ ಕಂಟೆಂಟ್ ಲ್ಯಾಕ್ಟಿಟೋಲ್ ಇದೆ, ಅದು ಕೂಡ ಲ್ಯಾಕ್ಟೋಸ್ ಲಿಂತ್ರನ ಉತ್ಪನ್ನ ಆಗಿರ್ತೈತ್ರಿ. ಮತ್ತೆ ಯಾರಿಗೆ ಮಧುಮೇಹ ಡಯಾಬಿಟಿಕ್ ಸಮಸ್ಯೆ ಇದೆ, ಡಾಕ್ಟರ್ ತಿಳಿಸ್ಲಾರ್ದ ಇದನ್ನ ತಗೊಳಕ್ ಹೋಗ್ಬೇಡ್ರಿ. ಮತ್ತೆ ಇದು ಕಂಟೆಂಟ್ ಏನೈತಿ ಸಿರಪ್, ಲ್ಯಾಕ್ಟಿಟೋಲ್ ಅದ್ರಲ್ಲಿ ನಿಮ್ಗೆ ಏನಾರ ಅಲರ್ಜಿಕ್ ರಿಯಾಕ್ಷನ್ ಆಗ್ಯಾವ ಮೊದ್ಲಂದ್ರ ತಗೊಳಕ್ ಹೋಗ್ಬೇಡ್ರಿ. ಇಲ್ಲ ನಿಮ್ಗ ಇಂಟೆಸ್ಟೈನಲ್ ಆಬ್ಸ್ಟ್ರಕ್ಷನ್ ಸಮಸ್ಯೆ ಐತಂದ್ರ, ನೀವು ಕರಳು ಏನೈತ್ ನೋಡ್ರಿ ಇಂಟೆಸ್ಟೈನ್, ಅದ್ರೊಳಗೆ ಆಬ್ಸ್ಟ್ರಕ್ಷನ್ ಸಮಸ್ಯೆ ಆಗೈತಂದ್ರ ಇದನ್ನ ತಗೊಳಕ್ ಹೋಗ್ಬೇಡ್ರಿ. ಈಗ ಈ ಸಿರಪ್ ಯಾವ ರೀತಿ ಕೆಲಸ ಮಾಡ್ತೈತಿ, ಸೊ ನಿಮ್ ಮೈ ಒಳಗ ಇದನ್ನ ತಗೊಂಡಾದ್ಮೇಲೆ ನೋಡ್ರಿ, ಈ ಸಿರಪ್ ಏನ್ ಮಾಡ್ತೈತಪ್ಪ ಅಂದ್ರ ನಿಮ್ ಇಂಟೆಸ್ಟೈನ್ ಏನಿರ್ತೈತಿ, ಕರಳು ಏನಿರ್ತೈತಿ ನೋಡ್ರಿ, ಅದ್ರ ಒಳಗಡೆ ನೀರಿನ ಪ್ರಮಾಣವನ್ನು ಜಾಸ್ತಿ ಮಾಡ್ತೈತಿ. ಅದ್ರ ಸಂಬಂಧ ನಿಮ್ದು ಸ್ಟೂಲ್ಸ್ ಏನಿರ್ತೈತಿ ನೋಡ್ರಿ, ನಿಮ್ ಮಲ ಏನಿರ್ತೈತಿ ಅದು ಮೆತ್ತಗಾಗ್ಬಿಡ್ತೈತಿ, ಸಾಫ್ಟ್ ಆಗುತ್ತ. ಮತ್ತ ಅದು ಹಗುರ್ ಕಾಲಿಂತ್ರ ಪಾಸ್ ಆಗಿ ನಿಮ್ ಗುದ ಮಾರ್ಗಲಿಂತ ಹೊರಗ್ ಬಂದ್ಬಿಡ್ತೈತ್ರಿ, ನಿಮ್ ಹೊಟ್ಟಿ ಸ್ವಚ್ಛ ಆಗ್ಬಿಡ್ತೈತಿ. ಸೊ ಇದ್ರ ಸಬ್ಸ್ಟಿಟ್ಯೂಟ್ಸ್ ಏನು? ಸಬ್ಸ್ಟಿಟ್ಯೂಟ್ ಅಂದ್ರೆ ನೋಡ್ರಿ, Lactifiber syrup ಏನಿದೆ ಬ್ರ್ಯಾಂಡ್ ಹೆಸರು, ಇದ್ರೊಳಗಡೆ ಲ್ಯಾಕ್ಟಿಟೋಲ್ ಕಂಟೆಂಟ್ ಇರ್ತೈತ್ರಿ. ಸೊ ಲ್ಯಾಕ್ಟಿಟೋಲ್ ಕಂಟೆಂಟ್ ಇದ್ದಿದ್ದೆ ಬಹಳಷ್ಟು ಫಾರ್ಮಾಸ್ಯೂಟಿಕಲ್ ಕಂಪನಿಯವರು ತಮ್ಮ ಸಿರಪ್ಸ್ ತಯಾರು ಮಾಡ್ತಿರ್ತಾರ. ಕೆಲವೊಂದಿಷ್ಟು ಬೇರೆ ಬ್ರ್ಯಾಂಡ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ಯಾವಪ್ಪ ಅಂದ್ರ ವಿಲ್ಯಾಕ್ಸ್ ಸೊಲ್ಯೂಷನ್, ಇದ್ರೊಳಗುನ ಸೇಮ್ ಕಂಟೆಂಟ್, ಇದ್ರದ್ದು ಸೇಮ್ ಆಕ್ಷನ್ ಇರ್ತೈತ್ರಿ. ಈಗ ಇದ್ರ ಮೂಲ್ಯದ ಬಗ್ಗೆ ತಿಳಿಸ್ಬೇಕಂದ್ರೆ ಇದು ನೋಡ್ರಿ ನಿಮ್ಗ ಮುನ್ನೂರ ಎಪ್ಪತ್ತೈದು ರೂಪಾಯಿ, ತ್ರೀ ಸೆವೆಂಟಿ ಫೈವ್ ರುಪೀಸ್ನಾಗ ಒಂದು ನೂರ ಎಂಬತ್ತು ಎಂ ಎಲ್ ಸಿರಪ್ ಸಿಗ್ತೈತ್ರಿ. One eighty M L syrup Lactifiber syrup ಸಿಗ್ತೈತಿ. ಅವೈಲೇಬಿಲಿಟಿ ಬಗ್ಗೆ ಹೇಳ್ಕೊಡ್ಬೇಕಂದ್ರ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದು ಕೊಟ್ಟಂತಹ ಚೀಟಿ ಐತಂದ್ರ ಇದನ್ನ ನೀವು ನಿಮ್ ಹತ್ರ ಇರೋ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿದಾಗ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದು ಅನ್ಕೊಂತೀನಿ. ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದೆ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಂದ್ರ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುವಂತದ್ ನೋಡ್ರಿ, ಅದನ್ನ ಒತ್ತಿ ಬಿಡ್ರಿ. ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ನ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರ್ತೈತೆ ನೋಡ್ರಿ ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲೂ ತಿಳಿಸಿದಂಗ ಯಾವ್ದು ಮೆಡಿಸಿನ್ಸ್ ಡಾಕ್ಟರ್ ಸಲಹೆ ಇರ್ಲಾರ್ದ ತಗೊಳಕ್ ಹೋಗ್ಬೇಡ್ರಿ. ಮೆಡಿಸಿನ್ಸ್ ಯಾವಾಗ್ಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದ್ದೀನಿ. ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.